ಪ್ರಾಣ ಕದ್ದೋನು ನೀನು, ಮನಸ್ಸನ್ನೇ ಗೆದ್ದೋನು ನೀನು, ನೀ ನನ್ನ ಸೇರಿ ನಾ ನಿನ್ನ ಸೇರಿ, ನಾವಿಬ್ರು ಕೊಡೋ ಕಾಲ ಬಂದೈತಿ. ಸೈರಾಟ್ ಸಲಾಜಿ, ಸೈರಾಟ್ ಸಲಾಜಿ.
ಯವ್ವ, ನಿಂದು ಸೈರೇಟ್ ಆಗಿಲ್ಲವ್ವ.
ಮತ್ತೆ ಹೆಂಗಾಗತ್ತಿ?
ಹೊಸ ಲಂಗ ತಂದಿನ್ರಿ, ಹೊಸ ಲಂಗ ತಂದಿನ್ರಿ.
ಬರೀ ಇಂಥದಯ್ಯ ಇಂಥದಯ್ಯ.
ಅಲ್ಲ, ಆ ಗೌಡಪ್ಪ ನಿನ್ನ ಹೆಸರಲ್ಲಿ ಹೊಯ್ಕೊಳಕತ್ತ ನಾವು.
ನಿನಗ ಕೆಲಸ ಏನೈತಿ? ಒಟ್ಟ ನಿನ್ನ ಹೆಸರು ಹೊಯ್ಕೊಳ್ಳು ಒಂದ ನಿಮ್ಮ ಕೆಲಸ.
ಗೌಡಪ್ಪ ಏನ್ ಹೇಳಿದ್ದ ನಿನಗ?
ಏನ್ ಹೇಳಿದ್ರು?
ಹರ್ಕೊಂಡ ಅಂದಿಲ್ಲ?
ಹರ್ಕೊಂಡು ಬಂದಿನಲ್ಲ ಕಾಯಿಪಲ್ಲೆ 50 ಪುಟ್ಟಿ
ಏನ ಎಷ್ಟು ಪುಟ್ಟಿ ಯವ್ವಾ, ಇವತ್ತು ಪುಟ್ಟಿನ ತಗೊಂಬಾ, ಇಲ್ಲೇ ನಾಕದ ಕುಂತ ಮಾರ್ಕೊಂಡು ಅದ ಬಂದ ರೊಕ್ಕದ ನೀನೆ ಪಿಕ್ಚರ್ ತೋರಿಸ್ತೀನಿ ಅಂತ.
ತಗೊಂಡು. ಆಹಾ, ಪಿಕ್ಚರ್ ಯಾವ್ದ ಪಿಕ್ಚರ್?
ಹಾ, ಮಕ್ಕೊಂಡಲ್ಲೇ ಸಿಕ್ಕೊಂಡಳ,
ಏನಂದಿ?
ಮಕ್ಕೊಂಡಲ್ಲೇ ಸಿಕ್ಕೊಂಡಳ.
ಹೆಸರು ಕೆಡಬೇಕು ನಿನ್ನಿಂದನ.
ಹಾ,
ಅದು ಮುಕುಂದ ಕ್ರಶ್ ಸಿಕ್ಕಂದ್ರ
ಅವಿ ಅದು ಒಂದನೇ ಭಾಗ, ಇದು ಎರಡನೇ ಭಾಗ.
ಮತ್ತಿದು ಯಾವ್ ಯಾವಾಗ ಬರ್ತಾರ ಎಲ್ಲಾರು?
ನಿಶೇನ್ ಇಳಿದ್ಮ್ಯಾಗ ಅವ್ರ ಎದ್ದು ಹೊಕ್ಕಾರ ಅವ್ರು.
ಬೇಡ, ಇದು ಬೇಡ.
ಇದು ಬೇಡ, ಇನ್ನೊಂದು ಸತಿ ಸಂಸಾರಗಳಿಗೆ 12 ತೂತುಗಳು.
ಯಾವುದು? ಇದಕ್ಕೆ ಬರೇ ಒಟ್ಟ ತೂತಿಂದ ಚಿಂತಿದಕ್ಕ.
ಹೌದ್ ಮತ್
ಯಪ್ಪ, ಅದು ಸುಖ ಸಂಸಾರಕ್ಕೆ 12 ಸೂತ್ರಗಳು.
ಯವ್ವ, ಸಂಸಾರ ಚಂದಿತ್ತು ಸೂತ್ರ, ದಿನಾ ಮೆಟ್ಟ ಹಾರ್ಯಾಡಕತ್ತು ತೂತ.
ಇಲ್ಲಾಂದ್ರೆ
ಒಲ್ ಬಿಡವಿ. ಆ ಮತ್ ನೀ ನನ್ನ ಮದ್ವಿ ಯಾವಾಗ?
ಮದುವೆ ಅಯ್ಯೋ ಹಾಕಿನಲ್ಲ.
ಹಾ, ಯಾವಾಗ?
ಒಂದು ಕೆಲಸ ಮಾಡು, ಐತಾರ ಅಮಾವಾಸ್ಯೆ ದಿವಸ ರಾತ್ರಿ 12 ಗಂಟೆಗ ಊರೊಳಗ ಸುರ್ಗಾಡ ಕಟ್ಟಿಲ್ಲ ಅಲ್ಲ, ನೀವು ಒಬ್ನ ಬರ.
ಹ್ಮ್ ಹಾ ಹಾ ಹಾ. ಅಕ್ಕ ಯಾವಾಗ ಬಂದಿ ಅಕ್ಕ? ಮನ್ಯಾಗ ಅವು ಆರಾಮದ ಇಲ್ಲ ಜೊತೆವ? ಆರಾಮದಳ?
ಏನ್ ನಮ್ಮ ತಾಲಿ ಪ್ಲೇಟ್ಗೆ ಪ್ಲೇಟ್ ಚೇಂಜ?
ರಾಖಿ ತಂದಿಲ್ಲನ ಕಟ್ಟಾಕ?
ಎದಕ್ಕೆ ಬಾಳ ತಾನಿಂದ ನನ್ ತಲೆ ಕೆಡ್ಸ್ಬಾರ್ದು ಸುಮ್ಮನೆ.
ಬಿಡು, 100 ರೂಪಾಯಿ ಫೋನ್ ಪೇ ಮಾಡ್ತೀನಿ, 50 ರೂಪಾಯಿ ಇಟ್ಕೊಂಡು 50 ರೂಪಾಯಿ ವಾಪಸ್ ಕೊಡು.
ಬಾಯ್ ಮಚ್. ಈಗ ಏನಾತ ನಿಂಗ್ ಮಾತಾಡಕತ್ತೀನಿ ನೀನು?
ಮತ್ ಏನದು? ಅದು ಐತಾರ ಅಮಾಸೆ ದಿವಸ ರಾತ್ರಿ 12 ಗಂಟೆಕ ನನ್ನ ಸುಡುಗಾಡ ಗಟ್ಟಿಗೆ ಬಾ ಅಂತೀಯ?
ಯಾವ್ದು?
ನಾ ಒಬ್ನ ಬಂದ್ರಲ್ಲಿ ದೇವ್ ಸುಮ್ಮನೆ ಬಿಡ್ತಾವನ?
ಏನ್ ಮಾಡ್ತಾವು?
ಒಪ್ಪರ್ ನಿಂದ್ರಿಸಿ ರೊಮ್ಯಾನ್ಸ್ ಮಾಡ್ತಾವ.
ಹೌದು, ಬಾರಿ ಚಲ್ವ ಚಂದ್ರಮ ಒಪ್ಪ ಅವ್ರ ರೊಮ್ಯಾನ್ಸ್ ಮಾಡ್ತಾವು.
ಹ್ಮ್
ನೀನ್ ಸುಡಗಾಡ ಕಟ್ಟಿಗೆ ಯಾಕ ಬಾ ನಿನ್ ಗೊತ್ತೇನು?
ಯಾಕ?
ನೀನರ ಮುಂಜಾನದು ನಮ್ಮ ನಿಮ್ದು ಹಾಸಿ ಬಂದೆ ಅಂದ್ರ ಮಂದೆಲ್ಲ ತಪ್ಪು ತಿಳ್ಕೊತಾರ.
ಹಾ, ಹೌದಾ? ಹಂಗಂದ್ರ ಬರ್ಬೇಕ್ರ ಏನ್ ತರ್ಲಿ ಅವಿ ನಿನಗ?
ನೀ ಬರ್ಬೇಕಾದ್ರ ನನಗೊಂದು ಮಲ್ಲಿಗೆ ಮಾಲಿ ತಗೊಂಡು ಬಾ.
ಹಾ, ಯಾಡ ಮಲ್ಲಿಗೆ ಮಲ್ಲಿಗೆ ಏನು ಹುಡುಗಿ ಅದಲ್ರಿ ಈಕಿ ನನ್ನ ಹುಡುಗಿ.
ಏಸರ ತಗೊಂಬ.
ಒಂದು ಬಂಗಾರ ಕೇಳಿಲ್ಲ, ಬೆಳ್ಳಿ ಕೇಳಿಲ್ಲ, ಬರೀ ಎರಡು ಮೊಳ ಹೂವ ಕೇಳಲ್ಲ.
ಯಾಕಂತೀರಿ? ಅಷ್ಟ ನಮ್ಮದು ತರ್ತಿಯಲ್ಲ?
ತರ್ತೀನಿ ತರ್ತೀನಿ ಹೋಗ. ನಡುವೋರಾಗ ಕಡ್ಡದರ ಕಡಿಲಿ ತರುತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾದಾನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ದಾನಲ್ಲ ಯಾರ ಅಂಜಿಕೆ ನನಗಿಲ್ಲ. ಅವೇ ಮಲಗಿ ಹೂವ ರೆಡಿ ಆಗಿರ್ತೈತಿ ಬಾಬಾ.
ರೆಡಿ ಹಂಗಂದ್ರೆ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನರ್ತವ ಕೂದಲ. ನಾ ಬರತೀನಂದರ ತೆರೆದಿಡ್ತಾಳ ಅವರ ಮನೆಯ ಬಾಗಿಲ. ಕೆಂಪಾನ ಈ ಹುಡುಗಿ ನೆನಪಿಗೆ ಬರುತ್ತಾಳ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿತಾಳ. ವಾಟಿಕ ಶಾಂಪೂ, ವಾಟಿಕ ಶಾಂಪೂ, ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ, ಏನ ಚಂದ ನರತವ ಕೂದಲ. ಏ ಗುದಿಚ.
ಯಾವ್ದು ಗುದುಚಲ್ಲ ಗೌರೀಶ?
ಆ ಕುನಿರಿ ಮೇದಮರ ಕುನಿರಿ, ತೇಕತ್ತಿ ನೆಲಕ್ ಬಿಲ್ಲವರೆಗೂ ಕುಣಿರಿ.
ಕೊನ್ಯಾಕತ್ತ ನೀನು ಬಂದ್ರ ಶಿವಪೂಜೆ ಕಾಡಿ ಬಿಟ್ಟಂಗೆ.
ಕುನಿರಿ, ಎಲ್ಲಾ ಬೆಚ್ಚ ಕುಣಿರಿ.
ಅಲ್ಲ, ಏನಾಗತ್ತಂತ ಏನನ್ನು ಹೊಯ್ಕೊಳಕತ್ತಿ ನೀನು?
ಹೇ, ನಾಚಿಕೆ ಬರೋದಿಲ್ಲ ನೀನ್ ಹೇಳ್ತ ಜನ್ಮಕ್ಕ.
ಯಪ್ಪಾ, ಅದು ನಾಚಿಕೆ ಬರುವುದಿಲ್ಲ ಹೇಸ್ ಜನ್ಮಕ್ಕೆ ಅಂತ ಹೇಳ.
ಹಾ, ಅದ ನಾಚಿಕೆ ಬರೋದ ನೀನ್ ಹೇಳ್ತ ಜನ್ಮಕ್ಕ.
ನಿನ್ನ ಅಲಗಗಿನ ಸರಸ್ವತಿ ಬಂದು ಪಟಾಪಟ್ಟಿಟ್ಟು ಸರಸ್ವಗಿಲ್ಲ ನೀ.
ಹಾ ಬರ್ರಿ, ನೀನು ನಿಮ್ಮ ಬಂದು ಬಲ್ಕೊಂಡ್ ಹೋಗ್ ಬರ್ರಿ.
ಚೀ, ಅಲ ಸರಿ.
ನಾಚಿಕೆ ಬರೋದಿಲ್ಲ ನೀನ್ ಹೇಳ್ತ ಜನ್ಮಕ್ಕ ಅಂದೆ.
ಹಾ, ಅದನ್ನ ಸುತ್ತಾಗ ಹೇಳು. ಅಲ್ಲ, ಈಗ ಏನಾತಂದ್ ಹಿಂಗ್ ಮಾತಾಡಕತ್ತೀನಿ ನೀನು?
ಅಲ್ಲವಿ, ನೀನು ಚಿಂಗಲ್ ಚಿಮ್ಮಿನ ಫೋನ ಅಂತ ನಾ ತಿಳ್ಕೊಂಡಿದ್ದೆ, ನೀನು ಜಬಲ್ ಚಿಮ್ಮಿನ ಫೋನ. ಹೋ ದೇವ, ಕೊತ್ಯಾಕ ಕಚ್ಕೊಂಡ್ ಯಾಕ ದೇವ?
ನಿನ್ನ ಹಣೆ ಬರ್ನ ಸುಮಾರೈತಿ, ದೇವ್ರು ಕೊಟ್ಟ ಮೇಲೆ ಕಸ್ಕೊಳಕ್ ಹೋಗ್ಬೇಕು. ಅದಿರ್ಲಿ, ಈಗ ಏನಾತಂತ ನಮ್ನ ಹರ್ಕೊಳಕತ್ತೀನಿ?
ಹೇ, ಅವನ ಜೊತೆ ಹಲದು ಕುಣಿದು ಮಾಡಕತ್ತಿದಿ.
ಆಹಾ, ನಿನಗೆ ಎಮ್ಮಿ ಮೀಸಿ ಮೀಸಿ ಬಾಳ ಬ್ಯಾಸರಾಗಿತ್ತ. ಆ ಗೌರೀಶ್ ಅದನಲ್ಲ, ಅವನ ಜೊತೆ ಸೇರಿ ಗೌರಿ ಪದ ಆಗತ್ತಿದ್ದೆ, ಗೌರಿ ಪದ.
ಹಾ, ಗೌದಿ ಪದ ಹಾಕತ್ತಿದ್ಯೋ ಏನು ಗಣಪನ ರೇದಿ ಮಾಡಕತ್ತಿದ್ಯೋ?
ನಂಗ ಅವ ಪಿಕ್ಚರ್ ತೋರಿಸ್ತಾನಂತ.
ಪಿಕ್ಚರ್ ತೋರಿಸ್ತಾನಂತ ಬಿಡ, ಅವೇನ್ ತೋರಿಸ್ತಾನ ಪಿಕ್ಚರ್? ಬದ್ಮಾಸ್ ನನ್ ಮಗ, 15 ದಿನ ನನ್ ಮಗ.
ಯಾಕಂತಿ?
ಅವನ ಎಚ್ಚರಿಕೆ ಇದೆಯೇನ್ ನೀನು?
ಏನು?
ಬೂದಿ ಚಾ.
ಅಯ್ಯೋ, ಅದ ಗೂದಿ ಚೆನ್ನ ಪಿಕ್ಚರ್ ತೋರಿಸ್ತಾನಂತ.
ಅವೇನ್ ತೋರಿಸ್ತಾನ ಪಿಕ್ಚರ್? ನಾ ತೋರಿಸ್ತೀನಿ ಪಿಕ್ಚರ್. ಆ ಗಬ್ಬ.
ಇನ್ನೊಂದು ಗಬ್ಬು ನೋಡ್ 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 ನೋಡೇ ಸಾಕಾಗೈತ್ ನನಗ.
ಆ ಗಬ್ಬ ವಿ, ಆ ಗಬ್ಬ.
ಹಾ, ಅದ ಗರ್ಭ ಶ್ರೀಮಂತ ಅಂತ ಹೇಳ.
ಹಾ ವಿ, ದೊಡ್ಡ ಚೀಮಂತ. ಈ ತಾಕಿ ಜಾದ್ ಮದಿ.
ಯಾರ್ದ?
ನಾಳೆ ಹೋಗು ಮುಂದೆ ನನ್ನ ಎಚ್ಚರ್ಲಿ ಬರ್ಸ್ಕೋತಾರ.
ಮಾಲಕ್ಲ ಮೆಟ್ಲ ಹೊಡಿತಾನ ನಿನ್ನ.
ಅವಿ, ನಂದು ಹೇಲಿಕ್ಕೆ ಐತಿ, ಹೇಲಿಕೆಬ್ರ.
ಹಾ, ನಾ ಅನ್ಕೊಂಡೆ ನಿನ್ನ ಮಾರಿ ನೋಡಿದ ತಕ್ಷಣ ಹೇಳು ಕ್ಯಾಪ್ಟರ್ ಐತೆ ಅಂತ ಅನ್ಕೊಂಡೆ ನಾ.
ಹೇಳಿಕೆ ಐತವಿ ಮ್ಯಾಲ ಇದು ಪ್ಯಾನ್, ಇದು ಪ್ಯಾನ್. ದೊಡ್ಡ ಚೀಮಂತ. ಅವೇನ್ ಚೊಲತಾನೆ ಪಿಕ್ಚರ್?
ಅಯ್ಯಯ್ಯ,
ನಾನು ನಿನ್ನ ಪಿಕ್ಚರ್ನಾಗ ಮುನ್ಗಿತ್ ಬಿಚ್ಚಿನಿ. ಅವ್ನ್ 5 ನಿಮಿಷಕ್ಕೊಮ್ಮೆ ರೀಲ್ ಕತ್ತಾಗಿ ಬಿದ್ದೈತಿ.
ನಿಂದ
ನಂದು ಪಿಕ್ಚರ್ ಓದಿದೆ ಅಂದ ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ.
ಇವು ತಮ್ದ ತಾವ ಹೋಳ್ಕೊತಾವ ಎಲ್ಲಾನು.
ಹೊಗ್ಲದಲ್ಲವಿ, ನನ್ನ ಪಿಕ್ಚರ್ ನೋಡಿದೆ ಅಲ್ಲ, ಒಂದ್ ಸಲ ನೋಡಿದೆ ಅಂದ್ರೆ ಐತಲ್ಲ, ಮೂರ್ ಸಲ ಅದನ್ನ ನೋಡ್ಬೇಕು, ಹಂಗೈತಿ ನನ್ನ ಪಿಕ್ಚರ್.
ಮತ್ತೆ? ಹಾ. ಹಾ ಹಾ, ನೀನು ಪಿಕ್ಚರ್ ತೋರಿಸ್ತೀಯಾ?
ಹಾ.
ಯಾವ್ದ ಪಿಕ್ಚರ್?
ತೊಲಿ ಏನಿ ಕಲದ ಮಿಲಿ ನಾಗರ.
ಏನಂದಿ?
ತೊಲಿ ಏನಿ ಕಲದ ಮಿಲಿ ನಾಗರ.
ಹಂಗ್ಯಾಕ ನಾಲ್ಗಿ ತಂಡ ಎತ್ತತ್ತೆ ನಾಳೆ? ಬಾಯ್ ಮುಚ್ಚ, ಮುಚ್ಚ ಬಾಯ್. ಸಮ್ರೆ, ಇದು ನೋಡಿದ್ರ ಗೊತ್ತಾಗತ್ರಿ, ಇದು ಕಚ್ಚ ಹಾವಲ್ಲ.
ಹಾ, ನೆಕ್ಕದಿದೆ ನೆಕ್ಕದಿದೆ. ಚಾಲಿ ಚಾಲಿ, ಯಾ ತಲಿ ಯಾ ತಲಿ ಹಾವು.
ಹೌದು, ಅದು ಅಲ್ಲೇ ಯಾಕೆ ಇರ್ತು, ಅಲ್ಲೇ ಯಾಕೆ ಕಡಿತು?
ಏ, ನಾ ಏನ್ ಡೈಲಾಗ್ ತಾನೇ ಹೇಳಾಕ? ಇವ್ಲು ಹೆಂಗ್ ಲೊಕ್ಕ ಕೊತ್ತ ನೋಡಕ್ ಬಂದಲ್ಲ, ಹಂಗ ನಾವು ನೋಡ್ಬೇಕು ಅಂದ್ರ ಎಲ್ಲ ಗೊತ್ತಾಕೈತಿ.
ಹೌದಾ?
ಹೌದು, ನೋಡಕ್ ಹೋಗ್ಬೇಕು ನಾವು.
ಒಂದ್ ಕೆಲಸ ಮಾಡೋನು, ಪಿಕ್ಚರ್ರಿಗೆ ಬೇಡ, ನಾಳೆ ನಮ್ಮ ಮದ್ವೆ ಯಾಕಿವಲ್ಲ, ಅವಾಗ ನೋಡೋಣ ಪಿಕ್ಚರ್.
ಹಾ. ಹ್ಮ್. ಹಾ. ಹೌದಾ? ಅವಿ, ನಂದೊಂದು ದಿಕ್ವೆತ್ತು.
ಯಪ್ಪ, ಅದು ರಿಕ್ವೆಸ್ಟ್.
ಹಾ, ದಿಕ್ವೆತ್ತು. ನೀ ನನ್ನ ಮದ್ವೆ ಹಾಕ್ಯಾ?
ಮದ್ವೆ ಹಾಕಿನಲ್ಲ.
ಹಾ. ನೋದವಿ, ಮದ್ವೆ ಆಗ್ಬೇಕಂದ ಮದ್ವೆಕ್ಕಿಂತ ಮುಂಚೆ ಒಂದ್ ಸಲ ಗಜಮ ಆಗ್ಬೇಕು ಅಂದ್ರ ನಾನು ನಿನ್ ಮದ್ವೆ ಹಾಕಿನಿ.
ಇದ್ರ ಗಜಮ ತಿಂಡಿನ ಬಾಳಗೈತಿ ಇದ್ರದ್ದು.
ಹೌದು, ಗಜಮ ಆಗ್ಬೇಕು.
ಬಾಲೆ ನಿನ್ನೆಲ್ಲಕ್ಕಾಕಿ ನಾನಾ ಗಜಮ ಮಾಡ್ತೀನಿ. ಬಾಲೆ ಬಳ ಬಾ ಬಂದ್ರ ಬಾ.
ನೀ ಮಾಲಿದ್ರೇನು, ನಾ ಮಾಲಿದ್ರೇನು, ಒತ್ತು ನಮಗೆ ಏನ್ ಬೇಕಪ್ಪ?
ಹಾ,
ಹಾ, ಗಜಮ ಬೇಕು.
ತಂಡ ಮತ್ತೆ ಕೇಳುನು ಎಲ್ಲರಿಗೂ ಅದ ಬೇಕೀಗ.
ಹೌದು.
ಹಾ ಹಾ, ಈಗ ನಾನು ಮದ್ವೆ ಹಾಕಿನಿ, ಮತ್ ನೀರನ್ನ ಪರೀಕ್ಷೆ ಮಾಡೋಂಗದೇನ?
ಹಾ. ಅವಿ, ನಾನು ಇಲ್ಲೇ ಮಾಡ್ಬೇಕಂತ ಮಾಡ್ತೀನಿ.
ಯವ್ವಾ, ಏನ
ಅದ ಓದು ಪಚ್ಚೆ, ಓದು ಪರೀಕ್ಷೆ.
ಪರೀಕ್ಷೆ ಮಾಡ್ರಲ್ಲ.
ಮೂರು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಸರಿಯಾಗಿ ಉತ್ತರ ಕೊಡ್ಬೇಕು.
ಕೊಡ್ತೀನಲ್ಲ.
ಹೊತ್ತಿ ಮೇಲೆ ಹೊತ್ತಿ ತೂತಿಗೊಂದು ಕೂತ, ಏನದು?
ಏನ ಅಂದಿ ಏನ?
ಹೊತ್ತಿ ಮೇಲೆ ಹೊತ್ತಿ ತೂತಿಗೊಂದು ಗೂತ, ಏನದು?
ಹಾ, ಇದ್ರ ಉತ್ತರ ಯಾರ್ಯಾರ ಗೊತ್ತೈತೇನ್ರಪ್ಪ?
ಓಯ್, ಯಾವುದು ಹೇಳಂಗಿಲ್ಲ. ಅಲ್ಲಿ ಏನ ಇದ್ರೆ ನಿಮ್ಮ ಅತ್ತಂಗಿಲ್ಲ ಅವ್ರ ಕಲೆ ಕೇಳ್ದ, ನಮ್ಮ ಅಂತಮ್ಮಲ್ಲಿ ಯಾರು ಹೇಳಂಗಿಲ್ಲ. ಹೇಳಿದ್ರೆ ನಿಮ್ಮ ಲವರ್ ಮೇಲೆ ಆನೆ.
ಏ ಸೌಮ್ಯ ಸ್ವಪ್ನೆ ಬಂಗಾರಮ್ಮ, ಯಾರ ಹೇಳ್ರ.
ಹಿಂದೆ ಕುಂತವ್ರಿಗೂ ಯಾವ್ದು ಹೇಳಂಗಿಲ್ಲ. ಚೋತಿ ಹೌದಿಲ್ಲ?
ಸೋತನೆ.
ಇದ್ರ ಉತ್ತರ ಬಿಚ್ಚುಕಲ್ಲ. ಪ್ರಶ್ನೆ ಯಾವುದು?
ಏನು?
ಮಾದ್ಬೇಕಾದ್ರ ಮಾದ್ಬೇಕು ಅನ್ಸುತ್ತ, ಮಾದಿದ ಮೇಲೆ ಯಾಕದ ಮಾದ್ಬಿತ್ತಪ್ಪ ಅನಿಸ್ತೈತಿ ನಾವು.
ಅಲ್ಲ, ನಾವೆಲ್ಲ ಈ ನಮ್ಮನೆ ಮಾರಿ ಕೆಡಿಸ್ಕೊಂಡು ಮಾಡುವಂತದ್ರ ಏನದು?
ಕೆದಸದ್ ಅಲ್ಲಿದ್ದು ಅನುಭವಿಸ್ಬೇಕು, ಅನುಭವಿಸ್ಬೇಕ.
ಹ್ಮ್
ಹಿಂಗ ಮಾದ್ಬೇಕಾದ್ರ ಮಾದ್ಬೇಕು ಅನಿಸ್ತೈತಿ, ಮಾದಿದ ಮೇಲೆ ಯಾಕದ ಮಾದಿಂದೆಪ್ಪ ಅನಿಸ್ಬಿಡ್ತೈತಿ ನೋಡಿ.
ನಾ ಏನು ಈ ನಮ್ಮನೆ ಅನ್ಭವಿಸಂಗಿಲ್ಲಪ್ಪ, ಸುಮ್ಮನೆ ನಿಂತು ಬಿಡ್ತೀನಿ ನಾ.
ಹೌದಾ?
ಅಷ್ಟೇ ನನ್ನ ಕೆಲಸ.
ಚೋತಿ ಹೌದಿಲ್ಲ?
ಸೋತೀನಿ.
ಚಾಲ.
ಅದ ಹೆಂಗ್ ಸಾಲ ಆಗತ್ತೆ?
ಏ, ಚಾಲ ಮಾಡ್ಬೇಕಾದ್ರೆ ಹುದುಪಿಲ್ಲ, ಹೌದಾ ಈ ಸಲ ಇದ ಈ ಸಲ ಹೆಂಗ ಇಸ್ಕೊಂಬತ್ತೀವಿ.
ಹಾ,
ಚಪ್ಪಲ್ ತಗೊಂಡ್ ಯಾವಾಗ ಮನಿಗ್ ಬರ್ತಾರಲ್ಲ, ಅವಾಗ ಗೊತ್ತಾಗ್ತೈತಿ ನೋಡಿ ಯಾಕದ ಮಾದಿದ್ಯಪ್ಪ ಅಂತೇಳಿ. ಪ್ರಶ್ನೆ ಮೂಲು, ಮನುಷ್ಯನು ಒಂಟಿಗಾಲಲ್ಲಿ ನಿಲ್ಲುವುದು ಯಾವಾಗ?
ಚಲೋ ಮಾಡಿ. ಏನು ಇದು? ಏನೋ ದೊಡ್ಡ ವಿಷಯ. ಮನುಷ್ಯನು ಯೋಗ ಮಾಡುವಾಗ ಒಂಟಿ ಕಾಲಿನಲ್ಲಿ ನಿಲ್ಲುತ್ತಾನೆ.
ಇವ್ ಲೋಲಿ ಚಂದಗ ಜಳಕನ ಮಾಡುದಿಲ್ಲ ಇವ್ರ.
ಏ ನಿಮ್ಮ ಚೋತಿ ಹೌದಿಲ್ಲ?
ಸೋತಿನಾಳ.
ಚಡ್ಡಿ ಹಾಕುವಾಗ ನಿಲ್ಲುತ್ತಾನೆ.
ಯಾಕ ಎರಡು ಕಾಲಕ್ಕೆ ಚಡ್ಡಿ ಹಾಕೊಂಡ್ರೆ ಆಗೋದಿಲ್ಲ ನಾನು?
ಏ ನಿಮ್ಮವನ ಯಾವ್ದು ಕೈಲಿ ಹೆಂಗ ಕೊಲಾಕ್ ಬರ್ತೈತಿ? ಬದೋದಿಲ್ಲ ಅದೇ.
ಆ ಇವಂದು ಬರಬ್ಬರೈತಿ. ಹಿಂಗ ಹಾಕೊಳ್ಳೋ ಮುಂದೆ ಹಿಂಗ ಹಂಗ ಬಿದ್ದೆ ಅಂದ್ರವ.
ಹಾ, ಬಿದ್ನಿ ಅಂದ್ರ?
ಬರಬ್ಬರೈತಿ.
ಹಾ.
ಈಗ ನಾನು ನಿನ್ನ ಮಾಡ್ಲೆ?
ಹೇ, ನಾಮದಿನಂದ್ರ ನೀ ಬಿತ್ತಿಯನು? ಮಾದ ಮಾದ ಮಾದ.
ನಂಬಿಕೆಗೂ ಮೂಢನಂಬಿಕೆಗೂ ಇರುವ ವ್ಯತ್ಯಾಸವೇನು?
ಹಂಗಂದ್ರೇನ?
ಕಿಸಿದಲ್ಲ ಹೇಳ ಉತ್ತರನ.
ಇನ್ನೊಂದ್ಸಲ ಇಲ್ಲ, ಇನ್ನೊಂದ್ಸಲ.
ನಂಬಿಕೆಗೂ ಮೂಢನಂಬಿಕೆಗೂ ಇರುವ ವ್ಯತ್ಯಾಸವೇನು?
ಇಚ್ಛ.
ಅಷ್ಟೇ.
ನಾನಿನ್ನ ಪ್ರೀತಿ ಮಾಲಾಕತ್ತೀನಿಲ್ಲ, ಇದು ನಂಬಿಕೆ.
ಹಾ. ಓಹೋ.
ನೀ ನನ್ನ ಒಬ್ಬನ ಜೊತೆ ಅಂತ ತಿಳ್ಕೊಂದಿನಿಲ್ಲ ಪ್ರೀತಿ ಮಾಲಾಕತ್ತಿ ಅಂತ ಹೇಳಿ, ಇದು ಮೂಢ ನಂಬಿಕೆ.
ಅಂದ್ರ ನೀನು ಮೂಢನಂಬಿಕೆ ಮೇಲೆ ಬದುಕಾಕತ್ತೇನ?
ಅವಿ, ಇಡೀ ಪ್ರಪಂಚನೇ ಮೂಢ ನಂಬಿಕೆ ಒಳಗೈತಿ. ಇನ್ನು ನಾ ಯಾವ ಗಿಲ ತಪ್ಪಲ.
ಅಂದ್ರ ನೀನು ಪ್ರೀತಿ ಮಾಡಲ್ಲ?
ಈ ಹುಡುಗಿಯರ್ ಇದೊಂದು ಗೋತಾ ಎತ್ತಿ ಬಿತ್ತಾರ ನೋಡಿ. ನೀ ನನ್ ಪ್ರೀತಿ ಮ್ಯಾಲದಿಲ್ಲ, ನೀ ನನ್ ಪ್ರೀತಿ ಮ್ಯಾಲದಿಲ್ಲ ಅಂತ ಹೇಳಿ.
ಬಾಳ ಆತಲ್ಲ ಯಾಕ?
ಓ ಏನೋ ನೀವು ಏನೇನ್ ಮಾಲಕತ್ತಾರ ಒಂದು ಗೊತ್ತಾಗಲ್ಲ. ಆತಾತ್ ಮಾತೀನಿ, ನಿನಗೋಸ್ಕರ ಏನ್ ಮಾಡ್ಬೇಕು ಹೇಳು.
ನೀನು ಒಂದು ಕೆಲಸ ಮಾಡು.
ಹಾ. ಏನದು?
ಐತಾರ ಅಮಾವಾಸ್ಯೆ ದಿವಸ ರಾತ್ರಿ 12 ಗಂಟೆಗ ಸುಡಗಾಡ ಕಟ್ಟಿಲ್ಲ, ಕರೆಕ್ಟ್ ಇದ್ದು ನಮ್ಮ ಅಣ್ಣ ಅಲ್ಲಿ ಒಬ್ಬನ ಬರ್ಬೇಕು ನೀ.
ಹಾ. ಹಾ. ಅವೇ, ನಮ್ ಗೌದ ತಾತದಾಗ ಲಾತಿ ಇದಕ್ಕೆ ಬಂದ್ರೆ ಹೋಗುದಿಲ್ಲ.
ಆ? ಅಯ್ಯ, ಮತ್ತೆ ಬಂದ್ರೆ ಏನ್ ಮಾಡ್ತೀನಿ?
ಅಲ್ಲಿ ಆಸೆ ಓದ್ಬಿಟ್ಟು ನಾ ಹುಚ್ಚದೈತೆ ಅಂತ ಹೇಳ್ಬಿಟ್ಟೆ.
ಎಷ್ಟು ಹೊಲಸ ನೀನೆ.
ಆತ ಆತ, ನಿನ್ ಸಲುವಾಗಿ ಏನ್ ಆಯ್ತವೆ ಮಾತಿನಿ. ನಿಂಗ್ ಬರ್ಬೇಕಾದ್ರ ಹಿ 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 ಹಿ.
ಏಯ್, ಮುಚ್ಚು ಬಾಯ್ ಮುಚ್ಚು. ನೀ ಬರ್ಬೇಕಾದ್ರ ನಿನಗೊಂದು ಮಲ್ಲಿಗೆ ಮಾಲೆ ತಗೊಂಡ ಬಾ.
ಅಂದ್ರೆ ನಿಂಗ ಅದಂದ್ರ ಇಚ್ಛಾನು ಮ ಮ ಮ ಮ.
ಮೆಟ್ಲ ಹೊಡಿಸ್ತೀನಿ ನಮ್ಮಣ್ಣ, ಮಲ್ಲಿಗೆ ಮಾಲೆ ತಗೊಂಡ್ ಬಾ, ತಗೊಂಡ್ ಬಾ.
ಆತು, ಓಕೆ ಓಕೆ ದೇದಿ ಹಂಗಾದ್ರ.
ರೆಡಿ ನಡಿ ಹಂಗಂದ್ರ.
ನಡೇ.
ಹುಡುಗ ಹಂಗೇನಿಲ್ಲ, ನಿನಗ ಕೊಡ್ತೀನಲ್ಲ, ಚಿಂತೆ ಮಾಡಬ್ಯಾಡ ಬಿಲ್ಕುಲ್ಲ.
ಅನ್ನಿ ಚಿನ್ನಿ.
ಆಗಿ ನಿನ್ನ ಗಿಡದಾಗೆಷ್ಟು ಭಾರಿ ಮಾವಿನಕಾಯಿ, ಕಲ್ಲು ಒಗದ ಕೆಡವಲೇನ ಸಣ್ಣ ಮೀಡಿಗಾಯಿ. ನಾಗಿ ನಿನ್ನ ಗಿಡದಾಗೆಷ್ಟು ಭಾರಿ ಮಾವಿನಕಾಯಿ, ಕಲ್ಲು ಒಗದ ಕೆಡವಲೇನ ಸಣ್ಣ ಮೀಡಿಗಾಯಿ. ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ನಿನ್ನ ಬಾಯಿ? ಅಯ್ಯಯ್ಯ, ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ನಿನ್ನ ಬಾಯಿ?
ಏ ತಾಯಿ ನೋಡಿ ಕಲ್ಲ ಒಗದು ಹಲ್ಲು ಮುರ್ಕೋ ಬ್ಯಾಡ, ಗಿಡದ ಕಟ್ಟಿ ಮಂಗ ನಂಗ ಹೊಡೆದಿ ಮಾಡ ಬ್ಯಾಡ, ಹಣ್ಣು ಆಗೋ ತನಕ ಹುಡುಗ ನೀ ಕೈ ಹಾಕ ಬ್ಯಾಡ. ಓಹೋ, ಹಣ್ಣು ಆಗೋ ತನಕ ಹುಡುಗ ನೀ ಕೈ ಹಾಕ ಬ್ಯಾಡ.